ಅಂತ ಓನರು ಸತ್ತೋಗೋರಲ್ಲಿ ಯಾರೋ ಬಿಲ್ಡಿಂಗ್ ಓನರ್.
ಆ ಮನೆಯಲ್ಲಿ? ಆ ಮನೆಯಲ್ಲಿ?
ಹಾಂ, ಮನೇಲಿ.
ಹ್ಞೂ ಹ್ಞೂ.
ಪಕ್ಕದ ಮನೇಲಿ ಒಬ್ರು ನೇಣು ಹಾಕೊಂಡು ಸತ್ತೋಗೋರು.
ಅಕ್ಕಪಕ್ಕದ ಮನೆಗೂ ಸುತ್ತೋಗವನು.
ಪಕ್ಕದ ಮನೆಯಲ್ಲಿ ಒಬ್ರು ಸತ್ತೋಗಿದ್ದಾರೆ.
ಹಾಂ ಹಾಂ.
ಈ ಎರಡು ಆತ್ಮಗಳು ಏನು ಮಾಡ್ತೈತೆ, ಇವರು ತುಂಬ ವಿಪರೀತ ತೊಂದರೆ ಕೊಡ್ತಾರೆ.
ಹ್ಞೂ
ಮೊದಲು ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೆಯೋದು, ಒಳ್ಳೆ ಜನ ಇರೋರು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಫುಲ್ಲು ಝೀರೋ ಅವರು.
ಹ್ಞೂ.
ಅವರೇ ನೇಣು ಹಾಕೊಂಡು ಹೋಗೋದು, ಮನೇಲಿ ಗಲಾಟೆ ಆಗೋದು.
ಅಂದರೆ ಪಕ್ಕದ ಮನೆ ನೇಣು ಹಾಕೊಂಡಿದ್ನಲ್ಲ ಆ ಪ್ರೇರಣೆ.
ಹಾಂ, ಸೇಮ್ ಆ ಫೀಲಿಂಗ್ ಇವ್ರಿಗೆ ಆಗ್ತಾಯಿದೆ.
3 ವರ್ಷದಿಂದ ತುಂಬಾ ಒದ್ದಾಡಿದ. ಮನೆ ಎಷ್ಟು 13,000 14,000 ಬಾಡಿಗೆ ಕಟ್ತಾ ಇದ್ದೆ ನಾನು.
ಅಂದರೆ ಆ ಮನೆಯಲ್ಲಿ negative ಇದೆ ಅಂತ ಗೊತ್ತಾದ ಮೇಲೂ ಅಲ್ಲೇ ಇದ್ರಾ?
ಹೌದೌದು, ಅವ್ರು ನಮ್ಮ ಯಜಮಾನ್ರ ಕಾಲೇ ಬಂದು ಎತ್ಬಿಡ್ತಾ ಇತ್ತು.
ಹೆಂಗೆ ಇದು ಸಿನಿಮಾಗಳಲ್ಲಿ ನೋಡ್ದಂಗೆ?
ಹೌದು.
ಅಬ್ಬಾ.
ಆಮೇಲೆ ಮತ್ತೆ ಅಲ್ಲಿ ಸ್ಕ್ರೀನ್ ಹತ್ರ ನಿಂತ್ಕೊಳ್ಳೋದು, ಹಾಗೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು.
ಅಂದರೆ ನಿಮಗೆ ನೀವು ಮಲಗಿದ್ದಾಗ ಯಜಮಾನ್ರ ಕಾಲು ಎತ್ತೋ ಥರ ಆದ್ರೆ ನಿಮ್ಗೆ ಕಣ್ಣಿಗೆ ಕಾಣಿಸೋದಾ, ಇಲ್ಲ ಅವ್ರಿಗೆ ಅನುಭವ ಆ ಥರ ಭ್ರಮೆನಲ್ಲಿ ಇತ್ತಾ?
ಅವರು ಬೆಚ್ಚ ಬಿಡೋರು, ಅವರು ಬೆಚ್ಚಿ ಬಿಟ್ಬಿಟ್ಟು ಹುಡುಕ್ತಾ ಇದ್ರು ಅವರು, ಈಗ ಯಾರು ಯಾರು ನನ್ ಕಾಲು ಎಳಿತಾ ಇದ್ದಾರೆ ಅಂತ ಹೇಳಿ.
ಹಾಂ, ಅಂದರೆ ಅವ್ರಿಗೆ ಎಚ್ಚರಿಕೆ ಆಗಿ ಯಾರೋ ಕಾಲು ಎಳೆದ್ರು ಅಂತ ಎಚ್ಚರಿಕೆ ಆಗಿ ಹುಡುಕಿದ್ದಾರೆ.
ನಮ್ ಮಿಡ್ ನೈಟ್ ಅನ್ನಲ್ಲ, ನನ್ ತಾಳಿ ಒಂದ್ ಕಡೆ ಇರ್ತಿತ್ತು, ನನ್ ತಾಯ್ತಿ ಒಂದ್ ಕಡೆ ಇರ್ತಿತ್ತು. ಡೈರೆಕ್ಟ್ ಆಗಿ ಕಾಣೋದು ನಮ್ಮ ಯಜಮಾನ್ರಿಗೆ.
ಹ್ಞೂ. ಏನಂತ ಅವ್ರಿಗೆ ಯಾವ ಥರ ಕಾಣೋದು ಕಣ್ಣಿಗೆ?
ಕಾಣೋದಂದ್ರೆ ಒಂಥರ ಸ್ಕ್ರೀನ್ ಹತ್ರ ಪಕ್ಕದಲ್ಲಿ ಏನೋ ಒಂದು ನೆರಳು ಹೋಗೋ ತರ
ಅನುಭವಕ್ಕೆ ಬಂದಿದೆ, ಯಾವುದೋ ಒಂದು ಶ್ಯಾಡೋ ಮೂವ್ ಆಯಿತು ಅಂತ.
ಹೌದೌದು.
ಹ್ಞೂ ಹ್ಞೂ ಹ್ಞೂ.
ಹಾ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
ಸೊ nagaraj ಅವ್ರ ಕಡೆಯಿಂದ ಒಳ್ಳೆಯದಾಗಿರೋವಂಥವ್ರು ಮತ್ತೊಬ್ಬರು ಲೈನಲ್ಲಿದ್ದಾರೆ, ಮಾತಾಡಿಸ್ತೀನಿ ಅವರನ್ನು. ಅವ್ರ ಮನೆಯಲ್ಲಿ ಒಂದಷ್ಟು ಆತ್ಮಗಳ ಸಮಸ್ಯೆ, ಅಂದರೆ ಅವ್ರಿಗೆ ಏನೋ ಒಂದು ಆತ್ಮಗಳು ಮನೆಯಲ್ಲಿ ಓಡಾಡೋ ಥರ, ಒಂದು negative ಇದೆ ಅನ್ನೋ ಥರ ಅವ್ರಿಗೆ ಅನುಭವಕ್ಕೆ ಬರೋ ಥರದ್ದು ಕೆಲವು ಘಟನೆಗಳಾಗವೆ. ಮಾತಾಡಿಸ್ತೀನಿ, ಫಸ್ಟ್ ಮಾತಾಡಿ ಅವ್ರ ಮಾತು ಕೇಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಇದು ಯಾವ ಥರ ಸಮಸ್ಯೆ ಇತ್ತು ನಿಮ್ಮದು ಮನೆಯಲ್ಲಿ?
ಅಯ್ಯೋ, ನಂದು ತುಂಬಾ ಸಮಸ್ಯೆ ಇತ್ತು ಸರ್. ಆ nagaraj ಸ್ವಾಮಿಯಿಂದ ನಂಗೆ ತುಂಬಾ ಉಪಯೋಗ ಆಗಿದೆ.
ಓಕೆ.
ಬಟ್ ನಾನು ಒಂದ್ ಮನೇಲಿದ್ದೆ, 3 ವರ್ಷ ಇದೆ, ತುಂಬಾ ಕಷ್ಟ.
ಹ್ಞೂ ಹ್ಞೂ.
ನಮ್ಮ ಯಜಮಾನ್ರು ಅವ್ರ ಮೇಸ್ತ್ರಿ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಅವರು.
ಓಕೆ. ಹಾಂ.
ಆ 3 ವರ್ಷದಲ್ಲಿ ಒಂದು ಸ್ವಲ್ಪನೂ ಒಂದು ಕೆಲ್ಸನೂ ಇರ್ಲಿಲ್ಲ ನಮ್ಗೆ.
ಹ್ಞೂ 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 ಹ್ಞೂ.
ನಾನ್ ಟೈಲರಿಂಗ್ ನಾನು ಒಬ್ಳೆ ಫೇಸ್ ಮಾಡ್ತಾ ಇದ್ದೆ. ಬಟ್ ಆ ಗಂಡಸ್ರಿಂದ ನನ್ಗೆ ಏನ್ ಯೂಸ್ ಆಗ್ತಾ ಇರ್ಲಿಲ್ಲ. ಅವ್ರಿಗೆ ಹುಷಾರಿಲ್ಲ ಹುಷಾರಿಲ್ಲ ಹುಷಾರಿಲ್ಲ.
ಅಂದರೆ ಅವರು ಮೇಸ್ತ್ರಿ ಕೆಲಸ ಮಾಡಿದಾಗ ಒಂದು ಸ್ವಲ್ಪ ಕಾಂಟ್ರಾಕ್ಟು ಬಿಲ್ಡಿಂಗ್ಗಳ ಟೈಮ್ನಲ್ಲಿ ಏನೋ ಒಂದು ಕಟ್ಟಬೇಕಾದಾಗ ಅಮೌಂಟು ಅವ್ರ ಕೈಗೆ ಸೇರ್ತಾ ಇತ್ತು, ಏನೋ ಒಂದು ಸ್ವಲ್ಪ ಅಮೌಂಟು ಸಿಗಬೇಕಿತ್ತಲ್ವ?
ಹೌದು, ಸಿಗ್ತಾ ಕೆಲ್ಸನೇ ಸಿಗ್ತಾ ಇರ್ಲಿಲ್ಲ ಸರ್.
ಹ್ಞೂ, ಕೆಲಸಗಳೇ ಸಿಗ್ತಾರಿಲ್ಲ.
ಬಿಲ್ಕುಲ್ ಕೆಲ್ಸನೇ ಇರ್ಲಿಲ್ಲ ನನ್ಗೆ ಅಲ್ಲಿ. ಆ ಮನೆ ಫಸ್ಟ್ ಆ ಮನೆಗ್ ಬಂದು 3 ವರ್ಷದ ಆಯ್ತು.
ಹ್ಞೂ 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 ಹ್ಞೂ
ಕೆಲ್ಸ ಇಲ್ಲ, ಕಾರ್ಯ ಇಲ್ಲ, ಯಾವ್ದು ಒಳ್ಳೆ ಕಾರ್ಯ ಇಲ್ಲ, ಒಂದು ಹಬ್ಬ ಇಲ್ಲ, ಹರಿದಿನ ಇಲ್ಲ.
ಹ್ಞೂ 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 ಹ್ಞೂ.
ತುಂಬಾ ಅನ್ಭವಿಸ್ತಾ ಇದ್ವಿ.
ಎಷ್ಟು ವರ್ಷದಿಂದ?
ಸರಿ, ಒಂದ್ ಅದು ಆತ್ಮನು ತುಂಬಾ ಸ್ವಲ್ಪ ಕಾಟ ಇತ್ತು, ಅದು ನನ್ಗೆ ಗೊತ್ತಿಲ್ಲ. ಅವ್ರು ಕಾಲ್ ಎಳೆಯೋದು ಕೈ ಎಳೆಯೋದು ಆ ತರ ಎಲ್ಲ ಆಗ್ತಾ ಇತ್ತು.
ಓಕೆ.
ಸರಿ, ನಿಮ್ಮ ಇದು ನೋಡ್ತಾ ಇದ್ದೆ ಯೂಟ್ಯೂಬ್ ಚಾನಲ್, ಎಲ್ಲ ಚಾನಲ್ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ nagaraj ಅವ್ರು ನೋಡ್ದೆ.
ಹ್ಞೂ
ಸರಿ ಹೋಗೋಣ ಅಂತ ಹೋಗೇ ಬಿಟ್ಟೆ ನಾನು ಅವ್ರ ಜಾಗಕ್ಕೆ.
ಹ್ಞೂ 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 ಹ್ಞೂ
ಹೋಗಿದ್ ದಿವ್ಸನೇ ಅವ್ರು ಹೇಳಿದ್ರು, ಇಲ್ಲ ನಿನ್ ಸಮಸ್ಯೆ ಇದೆ.
ಹ್ಞೂ ಹ್ಞೂ ಹ್ಞೂ
ನನ್ಗಂತೂ ಅಳುನೇ ಬಂತು ಅವ್ರನ್ನ ನೋಡಿ. ಈ ಕಡೆ ಅಳಕ್ಕೂ ಆಗಿಲ್ಲ, ಈ ಕಡೆ ನುಂಗಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟು ಇತ್ತು.
ಹ್ಞೂ ಹ್ಞೂ
ಸರಿ ಹೋದ್ಮೇಲೆ ಹೋಗಿ ನಾನು ಸರಿ ಆ ಮನೆ ಚೇಂಜ್ ಮಾಡಕ್ಕೂ ಆಗಿಲ್ಲ ಸರ್ ನನ್ಗೆ.
ಹ್ಞೂ
3 ವರ್ಷದಿಂದ ತುಂಬಾ ಒದ್ದಾಡಿದ. ಆ ಮನೆ ಎಷ್ಟು 13,000 14,000 ಬಾಡಿಗೆ ಕಟ್ತಾ ಇದ್ದೆ ನಾನು.
ಅಂದರೆ ಆ ಮನೆಯಲ್ಲಿ negative ಇದೆ ಅಂತ ಗೊತ್ತಾದ ಮೇಲೂ ಅಲ್ಲೇ ಇದ್ರಾ?
ಹೌದೌದು, ಅವ್ರು ನಮ್ಮ ಯಜಮಾನ್ರ ಕಾಲೇ ಬಂದು ಎತ್ಬಿಡ್ತಾ ಇತ್ತು.
ಹೆಂಗೆ ಇದು ಸಿನಿಮಾಗಳಲ್ಲಿ ನೋಡ್ದಂಗೆ?
ಹೌದು.
ಅಬ್ಬಾ.
ಆಮೇಲೆ ಮತ್ತೆ ಅಲ್ಲಿ ಸ್ಕ್ರೀನ್ ಹತ್ರ ನಿಂತ್ಕೊಳ್ಳೋದು ಹಾಗೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು.
ಅಂದರೆ ನಿಮಗೆ ನೀವು ಮಲಗಿದ್ದಾಗ ಯಜಮಾನ್ರ ಕಾಲು ಎತ್ತೋ ಥರ ಆದ್ರೆ ನಿಮ್ಗೆ ಕಣ್ಣಿಗೆ ಕಾಣಿಸೋದಾ, ಇಲ್ಲ ಅವ್ರಿಗೆ ಅನುಭವ ಆ ಥರ ಭ್ರಮೆನಲ್ಲಿ ಇತ್ತಾ?
ಅವರು ಬಿಡೋರು, ಅವರು ಬೆಚ್ಚಿ ಬಿಟ್ಬಿಟ್ಟು ಹುಡುಕ್ತಾ ಇದ್ರು ಅವರು, ಅಯ್ಯೋ ಯಾರು ಯಾರು ನನ್ ಕಾಲು ಎಳಿತಾ ಇದ್ದಾರೆ ಅಂತ ಹೇಳಿ.
ಹಾಂ, ಅಂದರೆ ಅವ್ರಿಗೆ ಎಚ್ಚರಿಕೆ ಆಗಿ ಯಾರೋ ಕಾಲು ಎಳೆದ್ರು ಅಂತ ಎಚ್ಚರಿಕೆ ಆಗಿ ಹುಡುಕಿದ್ದಾರೆ.
ಹೌದು ಸರ್. ಮತ್ತೆ ನಾನ್ ಮಲ್ಗಿದ್ದಾಗ ನಾನ್ ಯಾವ್ದಾರ ದೇವಸ್ಥಾನಕ್ ಹೋದ್ರೆ ನಾನ್ ಮಲ್ಗಿದ್ರೆ ನಾನ್ ಮಿಡ್ ನೈಟ್ ಅನ್ನಲ್ಲ, ನನ್ ತಾಳಿ ಒಂದ್ ಕಡೆ ಇರ್ತಿತ್ತು, ನನ್ ತಾಯ್ತೆ ಒಂದ್ ಕಡೆ ಇರ್ತಿತ್ತು.
ಹ್ಞೂ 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 ತಾಯ್ತಾ ಮತ್ತು ತಾಲಿ ಕತ್ತಲ್ ತಾನೇ ಹಾಕೋತೀರಾ?
ಕತ್ತಿಂದಾನೇ ಎತ್ತಾಗ್ತಾ ಇತ್ತು ಅದು. ಅದು ನನ್ಗೆ ಹೆಂಗ್ ಆಗ್ತಿತ್ತು ಅಂತಾನು ಗೊತ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾನ್ ನೋಡಿದ್ರೆ ಆ ಬಾಗ್ಲತ್ರ ನನ್ ತಾಳಿ ಇರೋದು, ಆ ತಾಯ್ತೆ ಒಂದ್ ಕಡೆ ಇರೋದು.
ಹ್ಞೂ. ಅಯ್ಯೋ,
ನನ್ಗೆ ಅಳು ಅಳು.
ಅಂದರೆ ನಿಮ್ಗೆ ಅದು ಜ್ಞಾನ ಇರ್ತಾ ಇರಲಿಲ್ಲ ಅದು ಯಾವಾಗ ಕಿತ್ತಾಕ್ತು ಅಂತ?
ನಾನೆಲ್ಲ ಹಾ ನನ್ಗೇನು ಅಯ್ಯೋ ನನ್ಗೆ ಅದ್ರ ಬಗ್ಗೆನೇ ನನ್ಗೆ ಜ್ಞಾನನೇ ಇರಲ್ಲ.
ಓಕೆ.
ಹಾ ಸರಿ ಮತ್ತೆ
ಅಂದರೆ ಇದು ವಿಚಿತ್ರ ಐತೆ, ಯಾಕಂದರೆ ಪ್ರತಿಯೊಬ್ಬರು ನಾವು ಯಾವುದೋ ಸಿನಿಮಾಗಳಲ್ಲಿ ಈ ಥರದ ಘಟನೆಗಳನ್ನ ನೋಡ್ತೀವಿ, ಎಲ್ಲೋ ಒಂದು ರೀತಿ ಯಾರೋ ಬಂದರು ಕಾಲು ಎತ್ತಿದ್ರು ಇನ್ನೊಂದೇನೋ ಹೇಳಿದ್ರು ಅಂತ.
ಹಾ
ಇದು ನಿಮಗೆ ಅನುಭವ ಆಗೈತೆ.
ಅಯ್ಯೋ ಹಂಗೆ ಎದ್ದು ಬಿಡೋದು ಸರ್. 2-3 ಟೈಮ್ ಆಯ್ತು. ಹೌದು,
ಎಷ್ಟು ವರ್ಷದಿಂದ ಇದು ಅನುಭವ ನಿಮಗಾಗಿದ್ದು?
3 ವರ್ಷ.
3 ವರ್ಷ. ಸೊ ಹ್ಞೂ ಹ್ಞೂ
ಆಮೇಲೆ ಇವ್ರು ಇದು ನೋಡಿದ್ ನಾನು ಪ್ರೋಗ್ರಾಮ್ ನೋಡಿದ ತಕ್ಷಣ ಒಂದ್ಸಲ ಫೋನ್ ಮಾಡ್ದೆ.
ಅಂದರೆ ಇದಕ್ಕೆ ಮೊದಲು ನೀವು ತಾಯ್ತಾಗಳು ಎಲ್ಲಾದರೂ ಬೇರೆ ಕಡೆ ಹೋಗಿ ಕಟ್ಸ್ಕೊಂಡ್ ಬಂದಿದ್ರೆ ಅದನ್ನು ಕಿತ್ತಾಕ್ತಾ ಇತ್ತಾ?
ಒಂದ್ಸಲ ಫೋನ್, ಹೌದು, ಆಂಜನೇಯ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ, ಎಲ್ಲೂ ಹೋಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಹಾಕಿಸ್ಕೊಂತ ಇದ್ದೆ.
ಹ್ಞೂ
ಬಂದೆ 2 ದಿನ ಸ್ವಲ್ಪ ಇದಾಗಿರೋದಷ್ಟೇ.
ಹ್ಞೂ ಹ್ಞೂ
ಮೂರನೇ ದಿನಕ್ಕೆ ನನ್ ತಾಳಿನೂ ಸಹ ಹೋಗ್ತಾ ಇತ್ತು.
<laughs> ಅಲ್ಲ, ಇದು ಯಾರಾದರೂ ವ್ಯಕ್ತಿಗಳು ಇಲ್ಲ ಫಿಸಿಕಲಿ ಯಾರಾದರೂ ಮನುಷ್ಯರು ಬಂದು ಅದನ್ನು ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಆ ಥರ ಯಾರಾದರೂ ನಿಮ್ಮ ಮನೆಗಳಲ್ಲಿ ಇದ್ರಾ ನಿಮ್ಗೆ ಗೊತ್ತಿಲ್ದಂಗೆ, ಇಲ್ಲ ನೀವೇ ಗೊತ್ತಿಲ್ದಿರ ಏನಾರು ಕಿತ್ತಾಕಿದ್ದ, ಇಲ್ಲ ನೀವು ಯಾರಿಗೂ ಗೊತ್ತಿಲ್ದಿರ ಅನುಭವಕ್ಕಿಲ್ದಂಗೆ?
ಆಮೇಲೆ ಸರಿ ಸರ್. ಇಲ್ಲ ಇಲ್ಲ ಸರ್, ನನ್ಗೆ ಗೊತ್ತೇ ಇರ್ಲಿಲ್ಲ. ನಾನು ಯಾವತ್ತೂ ನನ್ ತಾಳಿನ ನಾನ್ ತೆಗ್ದಿದ್ದು ಇಲ್ಲ, ಅದ ಭಾವನೆನೇ ಇರ್ಲಿಲ್ಲ. ನಾನ್ ಡೀಪ್ ನಿದ್ದೆ ನನ್ಗೆ,
ಹ್ಞೂ ಹ್ಞೂ ಹ್ಞೂ
ಅಷ್ಟು ನಿದ್ದೆ ನನ್ಗೆ.
ಆವಾಗ ಈ ಥರ ಘಟನೆಗಳು ಬೆಳಗ್ಗೆ ನೀವು ಎಚ್ಚರಿಕೆ ಆದಾಗ ಗೊತ್ತಾಗ್ತಾಯಿತ್ತು, ಅಲ್ಲೆಲ್ಲೋ ತಾಯ್ತಾ ಇಲ್ಲೆಲ್ಲೋ ತಾಲಿ ಬಿದ್ದಿದೆ ಅಂತ.
ಹಾ ಹಾ ಹೌದು, ನಾನ್ ಬೆಳಿಗ್ಗೆ ಎದ್ದಿದ ತಕ್ಷಣ ನಾನ್ ತಾಳಿನೇ ನೋಡ್ತಾ ಇದ್ದಿದ್ದು ಫಸ್ಟ್.
ಅಂದರೆ ಇದೆಯೋ ಇಲ್ಲೋ ಕಿತ್ತೋಗೈತು ಅಂತ.
ಅದೇ ಇಲ್ಲ ಇಲ್ಲ, ನಾನ್ ಅವಾಗ ಮದ್ವೆ ಆದಾಗಿಂದಾನು ನಾನ್ ಎದ್ದಿ ನಮಸ್ಕಾರ ಮಾಡ್ಕೊಳ್ಳೋದು ನನ್ ತಾಳಿನೇ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸರಿ ಈ ತರ ಆಗಿ ತುಂಬಾ ಬೇಜಾರಾಯ್ತು. ಸರಿ ನಾನು ಒಂದ್ಸಲ ಫೋನ್ ಮಾಡಿ ಇವ್ರಿಗೆ ಅಂತೂ ಡೈರೆಕ್ಟ್ ಆಗಿ ಕಾಣೋದು ನಮ್ಮ ಯಜಮಾನ್ರಿಗೆ.
ಹ್ಞೂ ಏನಂತ ಅವ್ರಿಗೆ ಯಾವ ಥರ ಕಾಣೋದು ಕಣ್ಣಿಗೆ?
ಕಾಣೋದಂದ್ರೆ ಒಂಥರ ಸ್ಕ್ರೀನ್ ಹತ್ರ ಪಕ್ಕದಲ್ಲಿ ಏನೋ ಒಂದು ನೆರಳು ಹೋಗೋ ತರ
ಅನುಭವಕ್ಕೆ ಬಂದಿದೆ, ಯಾವುದೋ ಒಂದು ಶ್ಯಾಡೋ ಮೂವ್ ಆಯಿತು ಅಂತ.
ಹೌದೌದು.
ಹ್ಞೂ ಹ್ಞೂ ಹ್ಞೂ
ಹಾ, ಮತ್ತೆ ಸರ್ ಬರೀ ಸುಸ್ತು, ಕೆಲ್ಸ ಹೋಗಕ್ಕಾಗಲ್ಲ, ಮನ್ಸ್ ಬರಲ್ಲ, ಒಂದ್ ಕೈ ಹೇಳ್ತಾ ಒಂದ್ ಕಾಲ್ ಹೇಳ್ತಾ.
ಹ್ಞೂ ಹ್ಞೂ ಹ್ಞೂ
ಅಯ್ಯಪ್ಪ, ಒಂದು ಸಮಾಜ ಒಬ್ರೇ ಆ ಮನೇಲಿ ಇರಲ್ಲ. ಎಲ್ಲಿ ಫ್ಯಾನ್, ಅಯ್ಯೋ ಫ್ಯಾನ್ಗ್ ಹಾಕೋ ಫ್ಯಾನ್ಗ್ ಹಾಕೋ ಅನ್ನೋ ತರ ಒಂದ್ ಫೀಲಿಂಗ್.
ಅಂದರೆ ಅವ್ರಿಗೆ ಆ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಒಂದು ಪ್ರೇರಣೆ ಕೊಡ್ತಾಯಿತ್ತು.
ಹಾ ಹೌದು, ಅಷ್ಟು ದೊಡ್ಡ ಮನೇಲಿ ಅವ್ರಿಗೆ ಇರಕ್ಕೆ ಆಗ್ತಾ ಇರ್ಲಿಲ್ಲ ಆ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಒಬ್ರೇ ಅಂತ ಇರ್ತಾನೆ ಇರ್ಲಿಲ್ಲ. ಇಲ್ಲ ನಮ್ಮ ಅಮ್ಮನ್ ಕಡೆ, ನಮ್ಮ ಅಮ್ಮನ್ ಮನೆಗ್ ಹೋಗೋರು, ಇಲ್ಲ ನಮ್ ನಾದ್ನಿ ಮನೆಗ್ ಹೋಗೋರು.
ಓಕೆ, ಒಬ್ಬರೇ ಇದ್ದರೆ ಈ ಭಯ ಇತ್ತು ಅವ್ರಿಗೆ, ಎಲ್ಲೋ ಕಣ್ಣಿಗೆ ಕಾಣಿಸೋದು ಬೇರೆ ಅಂತ ಹೇಳಿದ್ರಲ್ಲ.
ಮೂರ್ ಹೌದು ಸರ್, ಹೌದು. ಏನೋ ಅಯ್ಯೋ, ಏನಕ್ಕೆ ಬದುಕೋದು, ಸುಮ್ನೆ ಹೋಗ್ಬಿಡೋದೇ ವಾಸಿ ಅಲ್ವಾ, ಏನಕ್ಕೆ ಈ ತರ ಒಂದೊಂದ್ಸಲ ವೈಬ್ರೇಷನ್ ಆಗೋದು ಅವ್ರಿಗೆ.
ಹ್ಞೂ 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 ಹ್ಞೂ
ನನ್ಗಂತೂ ತುಂಬಾ ಟೆನ್ಷನ್ ಆಗೋದು. ಎಷ್ಟೆಷ್ಟೋ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ಎಷ್ಟೆಷ್ಟೋ ಜಾಗಕ್ಕೆಲ್ಲ ಹೋಗಿ ಒಂದ್ 2 ದಿನ ಚೆನ್ನಾಗಿರೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಮೂರನೇ ದಿನಕ್ಕೆ ಅದೇ ರಾಮಾಯಣ.
ಅಂದರೆ ಇದು 3 ವರ್ಷದಿಂದ ತುಂಬಾ ಒಂಥರ ಹಾರರ್ ಸಿನಿಮಾ, ನೀವು ಹಾರರ್ ಬಂಗ್ಲೆಯಲ್ಲಿ ಇದ್ದಂಗಿದ್ದೀರಾ, ದೆವ್ವದ ಮನೆಯಲ್ಲಿ.
ಗ್ಯಾರಂಟಿ ಸರ್, ನಿಜವಾಗ್ಲು ನಾನಂತೂ ತುಂಬಾ ಫೇಸ್ ಮಾಡಿದ್ದೀನಿ ಆ ವಿಷಯದಲ್ಲಿ.
ಹಾಂ, ಓಕೆ, ಸೂಪರ್. ಎಷ್ಟು ಜನ ಮೇಡಮ್ ನೀವು ಟೋಟಲ್ ಫ್ಯಾಮಿಲಿ?
ನಾವು ಸರ್, ನಾವ್ 7 ಜನ. ನಮ್ಮ ಯಜಮಾನ್, ನನ್ನ 2 ಮಕ್ಳು, ನಮ್ ನಾದ್ನಿ, ನಮ್ಮ ಅತ್ತೆ, ನಮ್ಮ ಮಾವ
ಹ್ಞೂ ಎಲ್ಲ ಒಟ್ಟಿಗೆ ಇರೋದಾ?
ಎಲ್ಲ ಒಟ್ಟಿಗೆ ಇದ್ದಿದ್ದು.
ಬಟ್ಟು ಯಜಮಾನ್ರು?
ಆ ಮನೇಲಿ ಒಟ್ಟಿಗೆ ಇದ್ದಿದ್ದು.
ಹಾಂ,
ಈಗ ರೀಸನ್ ಆಗಿ ನಾನು ಇವ್ರ ಹತ್ರ ಬಂದ್ ಹೋದ್ಮೇಲೆ ನಮ್ ನಾದ್ನಿಗೂ ಮದ್ವೆ ಆಯ್ತು.
ಒಳ್ಳೆ, ಹಾಂ, ಒಳ್ಳೆ ಕಾರ್ಯ ಆಯ್ತಲ್ಲ, ಶುಭ ಕಾರ್ಯ ಆಗೈತೆ.
ಆಯ್ತಾಯ್ತು, ಆ ಮನೆ ದಾಟಿದ ತಕ್ಷಣ ಆಯ್ತು ಸರ್ ನಮ್ಗೆ.
ಅಂದರೆ ಆ ಮನೆ ಬಿಡಬೇಕಾಗಿತ್ತು ನೀವು ಮೊದಲೇ.
ಬಿಡಕ್ಕ
ಹ್ಞೂ ಹ್ಞೂ
ಎಷ್ಟು ಪ್ರಯತ್ನ ಮಾಡೋದು ನನ್ಗಂತೂ.
ಹ್ಞೂ
ಆಮೇಲೆ ಇವ್ರ ಫೋನ್ ಕಾಲ್ ಸಿಕ್ತು, ನಾನ್ ಹೇಳ್ದೆ, ಅವ್ರು ನಮ್ ಮನೆಗ್ ಬರಕ್ಕೂ ಆಗ್ತಾ ಇರ್ಲಿಲ್ಲ ನನ್ಗೆ, ಬರ್ಸಕ್ಕೂ ಆಗ್ತಾ ಇರ್ಲಿಲ್ಲ ನನ್ಗೆ.
ಅಡ್ಡ ಆಗ್ತಾಯಿದ್ವು.
ಹೌದು, ಏನಾರ ಒಂದು.
ಹ್ಞೂ ಬಟ್ ಈಗ ಯಜಮಾನ್ರು ಈಗ ಗಾರೆಕೆ ಇದ್ರದ್ದು ಮೇಸ್ತ್ರಿ ಕೆಲಸ ಮಾಡ್ತಾವ್ರಾ?
ಇವಾಗ ಈ ಮನೆಯಿಂದ ಮನೆ ಬಿಟ್ಟು ಬಂದಾಗಿಂದ ಚೆನ್ನಾಗಿದ್ದಾರೆ ಸರ್. ಬಂದು ನಾನು
ಬಂಗ್ಲೆಗಳು ಯಾವುದಾದ್ರೂ ಬಿಲ್ಡಿಂಗಲ್ಲಿ ಸಿಗ್ತಾ ಇದ್ದಾವೆ ಕೆಲಸ?
ಹೌದು, ನಾನು ಈ ಮನೆಗೆ ಸರಿ ಖಾಲಿ ಮಾಡೋಣ ಅಂತ ಒಂದ್ ಇದ್ರಲ್ಲಿ ಇದ್ದೆ.
ಹ್ಞೂ
ಆಗಿದ ತಕ್ಷಣ ಸರಿ ಇವ್ರು ಕಾಂಟ್ಯಾಕ್ಟ್ ಮಾಡಿದ್ನಲ್ಲ ಸರಿ ಅಂತ ನಾನು ಇವ್ರ ಹತ್ರ, ಸರ್ ನಾನು ಇವತ್ತು ನಾಳೆ ಬರ್ತಾ ಇದ್ದೀನಿ ಅಂತ ಇವ್ರ ಹತ್ರ ಹೇಳಿದ್ದೆ.
ಹ್ಞೂ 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 ಹ್ಞೂ
ನನ್ಗೆ ಅವಾಗ್ಲೇ ಮನೆ ಸಿಕ್ತು ಸರ್, ಆ ಮನೆಯಿಂದ ಆಚೆ ಬರಕ್ಕೆ.
ಹ್ಞೂ ಒಳ್ಳೇದಾಯಿತು, ಮತ್ತೆ ದಾರಿ ಎಲ್ಲೋ ಬದಲಾಯಿತು.
ನಿಜವಾಗ್ಲು ನನ್ಗೆ ಒಂಥರ ಮಿರಕಲ್ ಅದು.
ಹ್ಞೂ
ಆಚೆ ಬಂದೆ ಸರಿ. ಅವತ್ತೇ ನಾನು ಏನ್ ಮಾಡ್ದೆ, ಇವ್ರ ಹತ್ರ ಬಂದಾದ್ಮೇಲೆ ನಾನು ಅಡ್ವಾನ್ಸ್ ಮಾಡ್ದೆ.
ಹ್ಞೂ ಬೇರೆ ಮನೆಗೆ.
ಬಂದಿದ ತಕ್ಷಣ ನನ್ ಮಾರನೇ ದಿನ ನಾನು ಆಚೆ ಬಂದ್ಬಿಟ್ಟೆ ಸರ್ ಆ ಮನೆಯಿಂದ. ನಮ್ಮ ಅತ್ತೆ, ನಮ್ಮ ನಾದ್ನಿ, ನಮ್ಮ ಮಾವ ಆ ಮನೇಲಿ ಇದ್ರು. ಇನ್ನೂ ಒಂದ್ ತಿಂಗ್ ಟೈಮ್ ಇತ್ತು
ಹ್ಞೂ ಮತ್ತು ಅಲ್ಲಿದ್ದಾಗ ಮೈ ಕೈ ಬೇರೆ ಏನಾದರೂ ಪೇಯ್ನ್ಗಳು ನೋವುಗಳು ಇದ್ವಾ? ಏನಾದರೂ ಆರೋಗ್ಯದ ಸಮಸ್ಯೆ?
ತುಂಬಾ ಸರ್.
ಹ್ಞೂ ಯಾವ ಥರ?
ಅದೇ ನಮ್ಮ ಮಾವಂಗೆ 2 ಆಪರೇಷನ್ ಆ ಮನೇಲಿ.
ಹಾಂ,
ಹಾ, ಅಪೆಂಡಿಕ್ಸ್.
ಓಕೆ.
ಇಲ್ಲ, ಪಿತ್ತಕೋಶ ಅದು.
ಹ್ಞೂ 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 ಹ್ಞೂ
ಬರೀ ಖರ್ಚೆ ಸರ್, 3 ಲಕ್ಷ 4 ಲಕ್ಷ. ನನ್ ಸಾಲನೇ ಇಲ್ದಿದ್ಲ ಅವಳು, 4 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ.
ಹ್ಞೂ
ಈ ಕಡೆ ಗಂಡಸ್ರದ್ದು ಯಾವ ಇದೂನು ಇಲ್ಲ ಸಂಪಾದನೆ.
ಹ್ಞೂ
ನಮ್ ನಾದ್ನಿನು ಎರಡು ಹೆಂಗಸ್ರದೇ ಅಲ್ಲಿ ಇರ್ತಿತ್ತು.
ಹ್ಞೂ ಕಷ್ಟಪಟ್ಟು ಏನೋ ಸಂಸಾರ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಹ್ಞೂ
ಏನೋ ನನ್ಗ ಆ ಇದ್ರಲ್ಲೂ ನಮ್ಮ ಯಜಮಾನ್ರ ಬಿಡ್ಬಾರ್ದು ಅಂತ ನಾನು ಎಷ್ಟು ಅವ್ರನ್ನ ಹೆಂಗಾರ ಕಾಪಾಡ್ಕೊಬೇಕು ನಾನು.
ಹ್ಞೂ ಹ್ಞೂ
ಆವಾಗ ನಾನ್ ನೋಡ್ತಿದ್ದೆ, ಪ್ರೋಗ್ರಾಮ್ಸ್ ಎಲ್ಲ ನೋಡ್ತಿದ್ದೆ ತುಂಬಾ ನಿಮ್ದು.
ಹ್ಞೂ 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 ಸೊ ಎಲ್ಪ್ ಆಯಿತು ನಿಮಗೆ ನೋಡ್ತಾ ಇದ್ದಿದ್ದಕ್ಕೆ.
ಸರಿ,
ಸೊ ಯಾವುದೋ ಒಂದು ರೀತಿಯಲ್ಲಿ ಎಲ್ಪ್ ಆಗೈತೆ,
ತುಂಬಾ ಆಯ್ತು. ಇವಾಗ ಅವ್ರ ಮೈ ಒಳ್ಳೆ, ಅವರೇ ಹೇಳ್ತಾರೆ ನನ್ಗೆ ಗೋಲ್ಡ್ ತರ ಇದೆ ಕಣೆ ನನ್ ಮೈ, ನನ್ ವಯಸ್ಸಲ್ಲಿ ಹೆಂಗಿದ್ನ ಹಂಗಿದ್ದೆ ಅಂತ ಹೇಳ್ತಿದ್ದಾರೆ.
ಗಟ್ಟಿಯಾಗಿ ಆರೋಗ್ಯವಾಗಿದ್ದಾರೆ. ಹ್ಞೂ ಹ್ಞೂ
ಹೌದು, ಹೋದೆ ಏನೋ ಆ ದೇವ್ರ ಪುಣ್ಯಕ್ಕೆ ಅವ್ರನ್ನ ನೆನ್ಸ್ಕೊಬೇಕು ನಾನು.
ಒಳ್ಳೇದಾಗಲಿ, ಒಳ್ಳೇದಾಗಲಿ ತಮಗೆ. ಯಾಕಂದರೆ ಒಂದು ರೀತಿ ಈ ಥರದ್ದು ಸಮಸ್ಯೆಗಳು ಹಾಗೇ ಇದ್ದಿದ್ರೆ 3 ವರ್ಷಕ್ಕೆ ನಿಮಗೆ ಆಗಿದ್ದ ಅನುಭವಗಳನ್ನ ಈಗ ಸರಿ ಮಾಡಿಕೊಂಡು ಸ್ವಲ್ಪ ನಾರ್ಮಲ್ ಜೀವನಕ್ಕೆ ಬಂದಿದ್ದೀರಾ. ಒಳ್ಳೆ ಆರೋಗ್ಯ ಪಡ್ಕೊಂಡಿದ್ದೀರಾ.
ಹೌದು, ಇವಾಗ ಅವ್ರ ಫ್ರೆಂಡ್ ಇದ್ದಾರೆ ಸರ್, ಅವರು ಕೋಟಿ ಗಂಟ್ಲೆ ಇದ್ದಾರೆ.
ಹ್ಞೂ
ಬಟ್ ಅವ್ರಿಗೂ ಸ್ವಲ್ಪ ಸಮಸ್ಯೆ ಇದೆ. 27ನೇ ತಾರೀಕು ಹೋಗೋಣ ಅಂತ ಕಾಯ್ತಿದ್ದಾರೆ, ಅಮಾವಾಸ್ಯೆ ದಿವಸಾನೆ ಅವ್ರ ಫ್ಯಾಮಿಲಿ.
ಓಕೆ ಓಕೆ, ಬನ್ನಿ, ಕರ್ಕೊಂಡು ಬನ್ನಿ ಅವರನ್ನು ಸರಿ ಮಾಡಿಸಿ ಅವ್ರಿಗೂ. ಹ್ಞೂ ಓಕೆ, ನಮಸ್ಕಾರ ಮೇಡಮ್.
ಹೌದು ಸರ್. Okay, thank you sir.
okay, ನಮಸ್ಕಾರ, ಬಾಯ್. ಏನು ಸಮಸ್ಯೆ
ಸ್ವಂತ ಓನರು ಸತ್ತೋಗೋರಲ್ಲಿ, ಯಾರೋ ಬಿಲ್ಡಿಂಗ್ ಓನರ್.
ಆ ಮನೆಯಲ್ಲಿ? ಆ ಮನೆಯಲ್ಲಿ.
ಹಾಂ, ಮನೇಲಿ
ಹ್ಞೂ ಹ್ಞೂ
ಪಕ್ಕದ ಮನೇಲಿ ಒಬ್ರು ನೇಣು ಹಾಕೊಂಡು ಸತ್ತೋಗೋರು,
ಅಕ್ಕಪಕ್ಕದ ಮನೆಗೂ ಸುತ್ತೋಗವನು.
ಪಕ್ಕದ ಮನೆಯಲ್ಲಿ ಒಬ್ರು ಸತ್ತೋಗಿದ್ದಾರೆ.
ಹಾಂ ಹಾಂ.
ಈ ಎರಡು ಆತ್ಮಗಳು ಏನು ಮಾಡ್ತೈತೆ, ಇವರು ತುಂಬ ವಿಪರೀತ ತೊಂದರೆ ಕೊಡ್ತಾರೆ.
ಹ್ಞೂ
ಮೊದಲು ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೆಯೋದು, ಒಳ್ಳೆ ಜನ ಇರೋರು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಫುಲ್ಲು ಝೀರೋ ಅವರು.
ಹ್ಞೂ
ಅವರೇ ನೇಣು ಹಾಕೊಳಕ್ಕೆ ಹೋಗೋದು, ಮನೇಲಿ ಗಲಾಟೆ ಆಗೋದು.
ಅಂದರೆ ಪಕ್ಕದ ಮನೆ ನೇಣು ಹಾಕೊಂಡಿದ್ನಲ್ಲ ಆ ಪ್ರೇರಣೆ.
ಹಾಂ, ಸೇಮ್ ಆ ಫೀಲಿಂಗ್ ಇವ್ರಿಗೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಇವರಿಬ್ರಿಗೆ ಗಂಡ ಹೆಂಡತಿ ಸೇರಕ್ಕೆ ಕೊಡಲ್ಲ. ಅವ್ರೇನಾನ ಇದು ಮಾಡೋಕೆ ಹೋದ್ರೂ ಒಂಥರ ಕಾಲು ಎತ್ಕೊಂಡು ಎಳೆಯೋದು, ಒಂಥರ ಯಾರು ಎಳೆಯೋದು ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಒಂದು ಟೈಮ್ ಬಂದು ಹೋದ್ಮೇಲೆ ನಾವು ಒಂದು ತಾಯ್ತ ಕಳಿಸಿದ್ವಿ ಅವ್ರಿಗೆ, ಇಟ್ಕೊಳ್ರಿ ಅದಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಏನೋ ಹತ್ರ ಬರ್ತಾಯಿದೆ, ಅವ್ರ ಯಜಮಾನ್ರಕ್ಕೆ ಒಂದು ಗ್ರೀನ್ ಕಲರ್ ಬಟ್ಟೆ ಹಾಕ್ಕೊಂಡು ಕಾಣಿಸಿದ್ರಂತೆ ಅವರು.
ಒಂದು ಶ್ಯಾಡೋ ಥರ. ಹಾಂ ಹಾಂ ಹಾಂ, ಓಕೆ, ಇವ್ರಿಗೆ ರಕ್ಷಣೆ.
ಇವ್ರ ರಕ್ಷಣೆ ನಮ್ಮದು ಇನ್ನೊಂದು ದೇವರು ಒಂದಿದೆ, ಇವ್ರಿಗೆ ಅದು ಹತ್ರ ಬರ್ತೈತೆ, ಇದು ಅಲ್ಲಿ ಗ್ರೀನ್ ಕಲರ್ ಹಾಕೊಂಡು ಬಟ್ಟೆ ಹಾಕೊಂಡು ಕೂತ್ಕೊಂಡಿರೋ ಅವ್ರ ಕಣ್ಣಿಗೆ ಹಂಗೆ ಕಾಣಿಸ್ತೈತಂತೆ. ಅದು ಬರ್ದಿರೋ ಇವ್ರು ತಡೀತೈತೆ ಅದನ್ನು.
ಹಾಂ, ಓಕೆ, ಸೂಪರ್. ಹಾಂ.
ಅವಾಗ ಇಲ್ಲ, ಇದು ಯಾರ ಹತ್ರ ಇಸ್ಕೊಂಬಂದಿತ್ತು ಐತೆ ಅಂತ ಹೇಳ್ಬಿಟ್ಟು ಅವ್ರು ಕೇಳಿದ್ರು. ಇಲ್ಲ, ಈ ಥರ ಯಾರ ಹತ್ರ ಹೋಗಿದ್ದೆ ನಾನು, ಅವ್ರು ಕೊಟ್ಟಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಹತ್ರ ಹೋಗಿ ನೀನು ಕರ್ಕೊಂಡು ಹೋಗು, ನೀನು ಎಲ್ಲನ ಕರ್ಕೊಂಡೋಗಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಬಂದು ಹೋದ್ಮೇಲೆ ಅವ್ರ ಸ್ಪಾಟಲ್ಲಿ ಅವ್ರ ಮೈಯಲ್ಲಿ ಏನೇನು ಇದಾಗ್ತೈತೋ ಅದೆಲ್ಲ ಕ್ಲಿಯರ್ ಆಗಿಬಿಟ್ಟು ಇವಾಗ ಕೆಲ್ಸಕ್ಕೆ ಹೋಗ್ಕೊಂಡು ಆರಾಮಾಗಿ ಒಂದು ಜೀವನ ಮಾಡ್ತಾಯಿದ್ದಾರೆ.
ಹ್ಞೂ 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 ತುಂಬ ಚೆನ್ನಾಗೈತೆ.
ಹಾಂ, ಅಮ್ಮ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ ಅವರು.
ಹಾಂ, ಟೈಲರಿಂಗ್ದು. ಹ್ಞೂ
ಇವರು ಬಂದು ಇದು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಅದು ಇದೆಲ್ಲ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ, ಮೇಸ್ತ್ರಿ ಕೆಲಸದ ಥರ. ಹ್ಞೂ
ಆಮೇಲೆ ಅವರು ಲಾಸ್ಟ್ ಟೈಮ್ ಇನ್ನೊಬ್ಬ ಯಾರೋ ಕರ್ಕೊಂಬರ್ತೀನಿ ಅಂತೇಳಿ ನಮ್ಗೆ ಒಂಥರ ಅಪಾಯಿಂಟ್ಮೆಂಟ್ ಕೊಡ್ರಿ ಅಂತೇಳಿ ಇದು ಮಾಡಿದ್ರು. ಆಯಿತು ಬನ್ನಿ ನೋಡೋಣ ಅಂದೆ.
ಹ್ಞೂ
ಅವನನ್ನೆಲ್ಲ ಹೋಗ್ಬೇಕಾಯ್ತು, ಸಿಕ್ಕಿಲ್ಲ ಅವ್ರಿಗೆ.
ಸೊ ಬರ್ತಾರೆ ಅವರು, ಯಾರೋ ಕರ್ಕೊಂಬರ್ಬೇಕು ಅಂತ ಹೇಳವ್ರೆ, ಬರ್ತಾರೆ.
ಹ್ಞೂ ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ನೋಡಿದ್ರಿ ಅವರು ಲೇಡೀಸ್ ಅವರು ಮಾತಾಡಿದ್ರು, 3 ವರ್ಷದಿಂದ ಒಂದು ದೆವ್ವದ್ದು ಬಂಗ್ಲೆ ಅನ್ನೋ ಥರ ಮನೆಯಲ್ಲಿ ವಾಸ ಮಾಡಿದ್ದೀವಿ ಅನ್ನೋ ಥರ, ಅವ್ರ ಕಣ್ಣಿಗೆ ಓಡಾಡೋದು, ಕೈಗೆ ಯಾರೋ ಕಾಲು ಎಳೆದಿದ್ದು, ಇವೆಲ್ಲ ಫೀಲಿಂಗುಗಳು. ಅವ್ರ ಮಾತುಗಳು ಕೇಳಿದ್ರೆ ಅವರೇನು ಸುಮ್ಮನೆ ಕತೆ ಕಟ್ಟಿ ಹೇಳೋ ಥರ ಅನಿಸಿಲ್ಲ. ಒರಿಜಿನಲ್ ಪ್ರಾಕ್ಟಿಕಲಾಗಿ ಅವ್ರಿಗಾಗಿದ್ದ ಅನುಭವಗಳನ್ನ ಅವರು ನಮ್ಮ ಮುಂದೆ ಶೇರ್ ಮಾಡಿದ್ದಾರೆ. ಬಟ್ ಇವತ್ತು ಅವರು ಕಂಪ್ಲೀಟ್ ಎಲ್ಲವುಗಳ ಸಮಸ್ಯೆಗಳಿಂದ ಹೊರಗಡೆ ಬಂದವ್ರೆ. ಮೇಯ್ನಲ್ಲಿ ಯಾವುದೋ ಒಂದು ಬಾಡಿಗೆ ಮನೆಯಲ್ಲಿ ಹೋದಾಗ ಅಲ್ಲಿದ್ದಿದ್ದ ಸಮಸ್ಯೆಗಳು ಇವ್ರಿಗೆ ಕಾಡ್ತಾಯಿತ್ತು. ಬಟ್ ಮನೆ ಚೇಂಜ್ ಮಾಡಿದ್ರು, ಬಟ್ ಇವ್ರಿಗೆ ತಾಯಿ ತಾಗಳು ಇನ್ನೊಂದು nagaraj ಅವ್ರ ಕಡೆಯಿಂದ ರಕ್ಷಣೆ ಆಯಿತು. ಸೊ ಇವತ್ತು ಅವ್ರ ಕೆಲಸಗಳು, ಆರೋಗ್ಯ ಎಲ್ಲವೂ ಸರಿ ಹೋಗ್ತಾ ಇದೆ. ನಾದನಿಗೆ ಒಂದು ಮದುವೆನೂ ಆಯಿತು ಅಂತೇಳಿ ಹೇಳಿದ್ರು, ಒಂದು ಶುಭ ಕಾರ್ಯ. ಸೊ ಈ ಥರದ್ದೊಂದು ಹಾಂ ನೋಡಿ ಅವೆಲ್ಲ ಅಲ್ಲಿ ಅಂದರೆ ಅಲ್ಲಿದ್ದಾಗ ಅದು ಸಮಸ್ಯೆಗಳು.
ಆಮೇಲೆ ಪಾಪ ವಯಸ್ಸಾಗಿತ್ತು ಅವ್ರಿಗೂ, ಒಂದು 35 ಮೇಲೆ ಆಗಿತ್ತು ಅವ್ರಿಗೂ. ಮದುವೆನೇ ಆಗ್ದಿರ ಇಲ್ಲ, ಆ ಸಮಸ್ಯೆ ಇದಕ್ಕೆ ಆಗ್ತಾಯಿರಲಿಲ್ಲ.
ಬಟ್ ಅಲ್ಲಿಂದ ಆಚೆ ಬಂದಮೇಲೆ ಸೊ ಎಲ್ಲ ಕ್ಲಿಯರ್.
ಹಾಂ
ಸೊ ಈ ಒಂದು ವಿಚಾರ ಡೈರೆಕ್ಟಾಗಿ ನಿಮಗೆ ನಾವು ತೋರಿಸಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ ಸರಿ.